ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಬ್ರಹ್ಮಚೈತನ್ಯ Maharaj ಗೋಂದಾವಲೇಕರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಸಂತರು ನಮ್ಮನ್ನು ಎಚ್ಚರಗೊಳಿಸುತ್ತಾರೆ. ಪ್ರತ್ಯಕ್ಷ ವಿಷಯಕ್ಕಿಂತಲೂ ವಿಷಯಿ ಜನರ ಸಹವಾಸವು ಬಹಳ ಹಾನಿಕರ ಹಾನಿಕಾರಕವಾಗಿರುತ್ತದೆ ಎಂಬ ಮಾತು ವ್ಯವಹಾರದಲ್ಲಿ ಎಷ್ಟು ಅನ್ವಯಿಸುತ್ತದೆಯೋ ಪರಮಾರ್ಥದಲ್ಲಿಯೂ ಅಷ್ಟೇ ಅನ್ವಯಿಸುತ್ತದೆ. ಸಂಗತಿಯ ಪರಿಣಾಮವು ಯಾವಾಗಲೂ ಮನಸ್ಸಿನ ಮೇಲೆಯೇ ಆಗುತ್ತದೆ. ಆದ್ದರಿಂದ ಉತ್ತಮ ವಿಚಾರದ ಮನುಷ್ಯನ ಸಂಗತಿಯನ್ನೇ ಹಿಡಿಯಬೇಕು. ಯೋಗ್ಯಾಯೋಗ್ಯಗಳನ್ನು ಯಾವಾಗಲೂ ನಮ್ಮ ಮೇಲೆ ಆಗುವ ಪರಿಣಾಮದಿಂದ ಗುರುತಿಸಬೇಕು. ನಮ್ಮನ್ನು ನಾವು ಸುಧಾರಿಸಿಕೊಳ್ಳುವ ಬದಲು ನಾವು ಜಗತ್ತನ್ನು ಸುಧಾರಿಸಲು ಹೋಗುತ್ತೇವೆ. ಇದೇ ನಾವು ಮಾಡುವ ತಪ್ಪು ಆಗಿರುತ್ತದೆ. ಜಗತ್ತಿನಲ್ಲಿ ಸಂತರು ಇರಬಹುದೆಂದು ಬಹಳಷ್ಟು ಜನರಿಗೆ ಅನಿಸುವುದೇ ಇಲ್ಲ. ಸತ್ಪುರುಷರನ್ನು ತಿಳಿದುಕೊಳ್ಳುವುದಕ್ಕಾಗಿ ನಮ್ಮಲ್ಲಿ ಸ್ವಲ್ಪವಾದರೂ ಭಗವಂತನ ಪ್ರೇಮವು ಇರಬೇಕಾಗುತ್ತದೆ. ನಮಗೆ ನಮ್ಮ ಧ್ಯೇಯವು ಮರೆತು ಹೋಗಿರುತ್ತದೆ. ಸಂತರು ನಮ್ಮನ್ನು ಎಚ್ಚರಗೊಳಿಸುತ್ತಾರೆ. ನಾವು ತಪ್ಪು ದಾರಿಯಲ್ಲಿ ನಡೆಯುತ್ತಿರುವಾಗ ನೀವು ನೀನು ದಾರಿ ತಪ್ಪುತ್ತಿರುವೆ ಎಂದು ಸಂತರು ನಮ್ಮನ್ನು ಎಚ್ಚರಗೊಳಿಸುವರು. ಆಗ ನಾವು ಯಾವ ಕಡೆಗೆ ಬೆನ್ನು ಮಾಡಿದ್ದೇವೋ ಆ ಕಡೆಗೆ ಮುಖ ಮಾಡಿ ಹೊರಟದ್ದಾದರೆ ಯೋಗ್ಯ ಸ್ಥಳಕ್ಕೆ ಹೋಗಿ ಮುಟ್ಟುತ್ತೇವೆ. ಸಂತರು ಆನಂದ ರೂಪವಾದ ಮೇಲೂ ಸುಮ್ಮನೆ ಕೂಡುವುದಿಲ್ಲ. ಅವರು ಏನು ಲೀಲೆ ಮಾಡುತ್ತಾರೋ ಅದು ಜಗತ್ತಿನ ಕಲ್ಯಾಣಕ್ಕಾಗಿ ಇರುತ್ತದೆ. ಆವಾಗ ಕೂಡ ಅವರು ತಮ್ಮ ಮೂಲ ಆನಂದದಲ್ಲಿಯೇ ಇರುತ್ತಾರೆ. ಅವರು ಸುಮ್ಮನೆ ಕುಳಿತಂತೆ ಕಂಡರೂ ಜಗತ್ತಿನ ಕಲ್ಯಾಣವನ್ನೇ ಮಾಡುತ್ತಿರುತ್ತಾರೆ. ನಾವು ಸುಮ್ಮನೆ ಧಡಪಡ ಮಾಡಿ ಸಾಯುತ್ತೇವೆ. ಇದಕ್ಕಿಂತಲೂ ಸುಮ್ಮನೆ ಕುಳಿತಂತೆ ಜೀವಂತವಾಗಿರುವವರು ಯಾವಾಗಲೂ ಶ್ರೇಷ್ಠರೇ. ಸಂತರು ಆನಂದ ರೂಪವಾಗಿರುವುದರಿಂದ ಅವರ ಉಪದೇಶಾನುಸಾರ ನಾವು ನಡೆಯೋಣ. ಜನರಿಗೆ ಉಪದೇಶ ಮಾಡುವುದರಲ್ಲಿ ಸಂತರ ಉದ್ದೇಶವು ಒಂದೇ ಇರುತ್ತದೆ. ಅದೇನೆಂದರೆ, ಯಾವುದು ನನಗೆ ತಿಳಿದಿರುತ್ತದೆಯೋ ಜನರು ಕೂಡ ಅದನ್ನು ತಿಳಿದುಕೊಂಡು ಸುಖಿಯಾಗಿರಬೇಕು.
ಸಂತರು ತಮ್ಮ ಸ್ವಾರ್ಥಕ್ಕಾಗಿ ಹೇಳುವುದಿಲ್ಲವೆಂದ ಮೇಲೆ ಅವರ ಉಪದೇಶವು ನಿರರ್ಥಕವೆಂದು ಹೇಗೆ ಹೇಳಲು ಬರುತ್ತದೆ? ಪ್ರಪಂಚವು ದುಃಖಮಯವಿರುತ್ತದೆ ಎಂದು ತಿಳಿದ ಮೇಲೆ ಅದಕ್ಕಾಗಿ ಏನಾದರೂ ಉಪಾಯ ಮಾಡಲೇಬೇಕು. ಈ ಉಪಾಯವು ಸಂತರು ಬರೆದ ಗ್ರಂಥಗಳಿಂದ ತಿಳಿಯುತ್ತದೆ. ಆ ಗ್ರಂಥಗಳಲ್ಲಿ ಹೇಳಿದ್ದನ್ನೇ ನಾವು ಆಚರಣೆಯಲ್ಲಿ ತರಬೇಕು. ಗ್ರಂಥಗಳಲ್ಲಿ ಹೇಳಿದ್ದನ್ನು ನಾವು ಆಚರಣೆಯಲ್ಲಿ ತರದೇ ಇದ್ದರೆ ಆ ಓದಿದ್ದರ ಉಪಯೋಗವಾಗುವುದಿಲ್ಲ. ಓದಿದ್ದರ ಮನನವಾಗಬೇಕು. ಸಾಧನೆ ಹಾಗೂ ವಾಚನ ಕೂಡಿಯೇ ನಡೆಯಬೇಕು. ಯಾವ ಸಂತರ ಗ್ರಂಥಗಳನ್ನು ನಾವು ಓದುತ್ತೇವೆಯೋ ಆ ಸಂತರ ಕೃಪೆಯಾಗದ ಹೊರತು ಅದು ಸರಿಯಾಗಿ ತಿಳಿಯುವುದಿಲ್ಲ. ಹಾಗೂ ಯಾರ ಮೇಲೆ ಅವರ ಕೃಪೆಯಾಗಿರುತ್ತದೆಯೋ ಅವರಲ್ಲಿ ಪಾಂಡಿತ್ಯವಿಲ್ಲದಿದ್ದರೂ ಆ ಗ್ರಂಥಗಳ ಅರ್ಥವು ಸಹಜವಾಗಿ ಹಾಗೂ ಸ್ಪಷ್ಟವಾಗಿ ತಿಳಿಯುತ್ತದೆ. ಪಂಡಿತರು ಕಲ್ಪನೆಯಿಂದ ಸತ್ಯ ಸ್ವರೂಪದ ವರ್ಣನೆ ಮಾಡುತ್ತಾರೆ. ಆದರೆ ಸಂತರು ಸಂತರು ಮಾತ್ರ ನಿಶ್ಚಯದಿಂದ ಹಾಗೂ ಅನುಭವದಿಂದ ಅದರ ಸ್ವರೂಪವು ಏನೆಂಬುದನ್ನು ಸ್ಪಷ್ಟವಾಗಿ ಹೇಳುತ್ತಾರೆ. ಸಂತರ ಆಜ್ಞೆಯನ್ನು ಪಾಲಿಸುವುದೆಂದರೆ ಸಂತ ಸೇವೆಯೇ ಆಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.